ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಶನಿವಾರದ ವಿಡಿಯೋ ಆಗಿದೆ. ಶನಿವಾರ ಮತ್ತು ಭಾನುವಾರದ 2 ದಿನದ ವ್ಲಾಗ್ನು ಈ ವಿಡಿಯೋದಲ್ಲಿ ಬರ್ತಾ ಇದೆ. ಶನಿವಾರ ಸಂಜೆ ಅಂದರೆ ಒಂದು 5 ಗಂಟೆ 6 ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಸಿಂಪಲಾಗಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೆ. ಬಟ್ ಇವತ್ತು ಇದಕ್ಕಿದ್ದಂಗೆ ಪೇಂಟ್ ಹೊಡಿಸ್ಬೇಕಾಗಿತ್ತು. ಅಂದರೆ ರೀಸೆಂಟಾಗಿ ಮನೆಗೆ ಬಂದು 2 ಇಯರ್ಸ್ ಆಯ್ತು ಅಷ್ಟೇ. ಪೇಂಟ್ ಹೊಡ್ಸೋ ಅವಶ್ಯಕತೆ ಇರಲಿಲ್ಲ. ಬಟ್ ಏನಂದರೆ ಈ ಗೋಡೆ ಪರ್ಪಲಲ್ಲಿತ್ತಲ್ಲ, ಆ ಪರ್ಪಲ್ ಕಲರ್ನ ಚೇಂಜ್ ಮಾಡಬೇಕು ಅಂತ ಅವತ್ತಿಂದ ನನ್ನ ಹಸ್ಬೆಂಡು ನಾನು ಅಂದ್ಕೊಂಡೇ ಇದ್ವಿ. ಆ ಕಲರ್ ಬೇಡ ಅಂತ ತುಂಬ ಜನ ಅಂತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ಯಾವ ಕಲರ್ ಹೊಡ್ಸೋಣ ಅಂತ ತುಂಬ ಯೋಚನೆ ಮಾಡ್ತಾ ಮಾಡ್ತಾ ಲಾಸ್ಟಿಗೆ ಅನಿಸಿದ್ದು ವೈಟ್ ಕಲರ್ ಹೊಡೆಸ್ಬಿಡೋಣ, ಅಂದರೆ ಎದ್ದು ಕಾಣುತ್ತೆ ಮನೆಯಲ್ಲಿ, ಲೈಟ್ ಬೆಳಕಿಗೆ ಇನ್ನೂ ಚೆನ್ನಾಗಿ ಬ್ರೈಟ್ನೆಸ್ ಚೆನ್ನಾಗಿ ಕಾಣುತ್ತೆ ಮನೆಯಲ್ಲಿ ಅಂತ ಅಂದ್ಕೊಂಡು ವೈಟ್ ಕಲರ್ ಹೊಡ್ಸಿದ್ವಿ. ಸರಿ, ಎಲ್ಲ ನೈಟ್ ಹೊಡೆದು ಎಲ್ಲ ಆಗಿ ಮಲ್ಕೊಳ್ಳೋಷ್ಟೊತ್ತಿಗೆ 11:30 ಆಯಿತು. ಇದು ಬೆಳಗಿನ ಜಾವದ ವಿಡಿಯೋ ಅಷ್ಟೇ, ಪೇಂಟ್ ಹೊಡೆದಿದ್ದಷ್ಟೇ ನಾನು ವಿಡಿಯೋ ಮಾಡೋಕ್ಕಾಗಿದ್ದು. ಗೊತ್ತೇ ಇರುತ್ತಲ್ಲ ನಿಮಗೂ, ಮನೇಲಿ ಕೆಲಸ ಇದ್ದರೆ ವಿಡಿಯೋ ಮಾಡ್ಕೊಂಡು ಕೆಲಸ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ. ಈಗ ಬೆಳಗ್ಗೆ ಒಂದು 6 ಗಂಟೆಗೆ ಎದ್ಬಿಟ್ಟಿದ್ದೀನಿ, ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ಪೇಂಟ್ ಹೊಡೆದಾದ್ಮೇಲೆ ಹಾಲು ಮತ್ತು ಅಡುಗೆ ಮನೆ ಎರಡೇ ಒಡಿಸಿರೋದು. ರೂಮ್ಗಳು ಓಡಿಸ್ಬೇಕು ಅಂತ ಇದ್ದರು, ಬಟ್ ಅದು ಯಾವಾಗ ಓಡಿಸ್ತೀವಿ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಹಾಲ್ ಮತ್ತು ಕಿಚನ್ ಮಾತ್ರ ಓಡಿಸ್ಕೊಂಡಿರೋದಷ್ಟೇ. ಇವಾಗ ಇರೋ ಬರೋ ಐಟಮ್ಸ್ನೆಲ್ಲ ಕೆಳಗಡೆ ತೆಗೆದಿದ್ದನ್ನು ಫುಲ್ಲು ಜೋಡಿಸ್ತಾ ಇದ್ದೀನಿ. ಇದನ್ನು ಜೋಡಿಸಿ ಎಲ್ಲ ಮಾಡೋಷ್ಟರಲ್ಲಿ ಆಂಟಿ ಬೇರೆ ಬರ್ತಾರೆ. ಅವ್ರು ಬರೋಷ್ಟರಲ್ಲಿ ನಾನು ಮನೆ ಕ್ಲೀನ್ ಎಲ್ಲ ಆಯಾ ಜಾಗದಲ್ಲಿ ಐಟಮ್ಗಳ್ನ ಇಟ್ಬಿಟ್ರೆ ಆಮೇಲೆ ಅವರು ಕಸ ಗುಡಿಸಿ ಮನೆ ಒರೆಸೋದಕ್ಕೆ ಈಸಿ ಆಗುತ್ತೆ. ಬೇಗನೆ ಬರೋದಕ್ಕೆ ಹೇಳಿದ್ದೆ, ಯಾಕಂದರೆ ಇವತ್ತು ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಭಾನುವಾರ ಭೀಮನ ಅಮಾವಾಸ್ಯೆ ಪೂಜೆ ಎಲ್ಲ ಇದೆ, ಇನ್ನೂ ಎಷ್ಟೊಂದು ಕೆಲಸಗಳಿದೆ. ಅಡುಗೆ ಸಿಂಪಲಾಗಿ ಇವತ್ತು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಉಪ್ಪಿಟ್ಟೆಲ್ಲ ಮಾಡಿಬಿಟ್ಟು ಆ ನಂತರ ನಾನು ಪೂಜೆ ಕೆಲಸ ಮುಗಿಸ್ಕೊಳ್ತೀನಿ. ಇನ್ನು ಮಗಳು ಬೇರೆ ಇವತ್ತು ಸಂಜೆ ಅಂದರೆ ಭಾನುವಾರ ಸಂಜೆ ಮನೆಗೆ ಬರೋದು. ಅವ್ರು ಬರೋಷ್ಟರಲ್ಲಿ ಅಡುಗೆ ಏನಾನ ಮಾಡಿದ್ರೆ ಆಯಿತು. ಸಿಂಪಲಾಗೇ ಇವತ್ತೇನು ಜಾಸ್ತಿ ಏನು ಇಟ್ಕೊಳ್ಳೋಕೆ ಹೋಗಲ್ಲ ಅಡುಗೆ ಕೆಲಸ, ಯಾಕಂದರೆ ಈ ಕ್ಲೀನಿಂಗು ಅದು ಇದು ಅನ್ನೋಷ್ಟರಲ್ಲೇ ಆಗುತ್ತೆ. ಅದಕ್ಕೂ ಮುಂಚೆ ಹಬ್ಬದೊಳಗಡೆ ಹೆಂಗೋ ಒಂದು ಕ್ಲೀನಿಂಗ್ ಆದಂಗೆ ಆಯಿತು ನನಗೂ. ಇನ್ನು ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಬೇಕು ಅಂದ್ಕೊಂಡಿದ್ದೆ. ಚಿಕ್ಕ ಪುಟ್ಟ ಕೆಲಸ ಮಾಡೋದಕ್ಕಿಂತ ದೊಡ್ಡ ಕೆಲಸನೇ ಕ್ಲೀನಿಂಗ್ ಆಗೋಯ್ತು ಇವತ್ತು ನಂದು. ಇನ್ನು ಅಡುಗೆ ಮನೆಯಲ್ಲಿ ಸ್ವಲ್ಪ ಕಬೋರ್ಡ್ಸ್ ಕ್ಲೀನಿಂಗ್ ಇದೆ, ಅದೆಲ್ಲ ನಿಧಾನಕ್ಕೆ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಇನ್ನೂ ಟೈಮ್ ಇದೆ ಅಂದ್ಬಿಟ್ಟು ಇನ್ನು ಅದನ್ನೆಲ್ಲ ಮಾಡ್ಕೊಳ್ತಾ ಇರ್ತೀನಿ. ಆದಷ್ಟು ಅದನ್ನೆಲ್ಲ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಮಾಡಿಕೊಂಡು. ಯಾಕಂದರೆ ಒಬ್ಬಳೇ ಕ್ಲೀನಿಂಗ್ ಮಾಡಬೇಕು ಅನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆಂಟಿ ಎಲ್ಲ ಬರ್ತಾರಲ್ಲ, ಅವರಿಗೆಲ್ಲ ನಾನು ಜಾಸ್ತಿ ಏನು ಹೇಳೋಕ್ಕೋಗಲ್ಲ, ಬರೀ ಕಸ ಗುಡಿಸೋದು ಮನೆ ಒರೆಸೋದು ಅಷ್ಟೇ. ಯಾಕಂದರೆ ಅವ್ರಿಗೆ ಏಜ್ ಆಗಿದೆ ಅಲ್ಲ, ನನಗೆ ಬೇರೆ ಕೆಲಸ ಹೇಳೋದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಆಂಟಿ ಬಂದಿದ ತಕ್ಷಣ ಇದ್ದಕ್ಕಿದ್ದಂಗೆ ನೆನ್ನೆ ನೋಡ್ಕೊಂಡು ಹೋದಾಗ ಏನೂ ಇರಲಿಲ್ಲ, ಇವತ್ತೆಲ್ಲ ಒಡಿಸ್ಬಿಟ್ಟಿದ್ಯಾ, ಅದು ಯಾವ ಟೈಮಲ್ಲಿ ಮಾಡಿಸ್ತಾ ಇದೆಯಾ ಅಂತ ಅಂತಾಯಿದ್ರು. ಅವ್ರು ಬರೋಷ್ಟ್ರಲ್ಲಿ ಫುಲ್ ಎಲ್ಲ ಕ್ಲೀನ್ ಮಾಡಿಕೊಟ್ಬಿಟ್ಟೆ. ಬಂದಿದ ತಕ್ಷಣ ಆಂಟಿ ಬಾಗಿಲು ತೊಳಿತಾಯಿದ್ರು. ಸರಿ, ಲಾಸ್ಟಿಗೆ ಕರ್ಟನ್ ಹಾಕ್ಬಿಟ್ಟು ಇಟ್ಬಿಡೋಣ, ಹಾಲ್ಗೆ ಮಾತ್ರನೇ ಅಂದ್ಬಿಟ್ಟು ಈಗ ಕರ್ಟನ್ಗಳು ಹಾಕ್ಕೊಳ್ತಾ ಇದ್ದೀನಿ. ನನಗೆ ಆಲ್ಮೋಸ್ಟ್ ವೈಟ್ ಕಲರ್ ಅಂದರೆ ನನಗೆ ವೈಟ್ ಥೀಮಲ್ಲಿದ್ದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ವೈಟ್ ಗೋಡೆ, ವೈಟ್ ಕರ್ಟನ್, ವೈಟ್ ನೆಲ, ವೈಟ್ ಐಟಮ್ಸ್ಗಳು, ಕೆಲವೊಂದು ಸೋಫಾ ಎಲ್ಲ ಇದ್ದರೆ ಸಿಕ್ಕಾಪಟ್ಟೆ ಇಷ್ಟ. ಬಟ್ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ ಮಕ್ಕಳಿರೋವಾಗ. ಅದಕ್ಕೋಸ್ಕರ ನನಗೆ ಈ ಮಕ್ಕಳು ಏನು ಮುಟ್ಟದೇ ಇರ್ತಾರೋ ಅಂಥದ್ದನ್ನು ಮಾತ್ರ ವೈಟ್ ಕಲರಲ್ಲಿ ತಂದು ನನಗೆ ಹಾಕ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಗೋಡೆನೂ ಅಷ್ಟೇ, ನಾನು ತುಂಬ ದಿನದಿಂದ ವೈಟ್ ಗೋಡೆ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂದ್ಕೊಳ್ತಾ ಇದ್ದೆ. ಬಟ್ ನಮ್ಮ ಮನೆಯವರು ನಿನ್ಗೆ ವೈಟ್ ಇಷ್ಟ ಅಲ್ವಾ ಅಂದ್ಬಿಟ್ಟು ಅದನ್ನೇ ಅದೇ ಕಲರೇ ತರಿಸಿ ಮಾಡಿದ್ರು, ಪೇಂಟ್ ಮಾಡಿಸಿದ್ರು. ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಮನೆಯೆಲ್ಲ ಕ್ಲೀನ್ ಆದಮೇಲಂತೂ ಯಾವುದೋ ಹೊಸ ಮನೆಗೆ ಬಂದುಬಿಟ್ಟಿದ್ದೀನಿ ಅನ್ನೋ ಥರ ಆಯಿತು. ಈಗ ಟೈಮ್ ಬಂದು 6:45 ಆಗ್ತಾಯಿದೆ. ಮುಕ್ಕಾಲು ಅವರಲ್ಲಿ ಎಷ್ಟು ಕೆಲಸ ಮುಗಿಸ್ಕೊಂಡ್ನೋ ಅಷ್ಟು ಫಾಸ್ಟಾಗಿ ಮಾಡ್ಕೊಂಬಿಟ್ಟಿದ್ದೀನಿ. ಸಿಂಪಲಾಗಿ ರಂಗೋಲಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ನಿಮ್ಗೆ ಹೇಗೆ ಅನ್ನಿಸ್ತು? ನಿಮಗೆ ಈ ಕಲರೆಲ್ಲ ಇಷ್ಟ ಆಯಿತಾ ಅಂತ ಅನ್ನಿ. ಕೆಲವ್ರಿಗೆ ಒಬ್ಬೊಬ್ರಿಗೂ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗೋಲ್ಲ. ಬಟ್ ನನಗೆ ವೈಟ್ ಕಲರಲ್ಲಿ ಅಂದರೆ ಏನು ಬೇಕಾದರೂ ಇಷ್ಟ ಆಗುತ್ತೆ. ಹಾಗೆಯೇ ಇವಾಗ ಎಲ್ಲ ಫ್ರೆಶ್ ಅಪ್ ಆಯಿತು, ತಿಂಡಿನೂ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟಿದ್ದಾಯಿತು. ಅಂದರೆ ಮಗನಿಗೊಬ್ಬನಿಗೇನೆ, ಆಂಟಿ ಎಲ್ಲ ಬಂದಿದ್ರಲ್ಲ ಅವ್ರಿಗೆಲ್ಲ ತಿಂಡಿ ಎಲ್ಲ ಕೊಟ್ಬಿಟ್ಟು ಇವಾಗ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಬೇಗ ಬನ್ನಿ ಅಂತಲೂ ಹೇಳಿ ಕಳಿಸಿದ್ದೆ. ಬಟ್ ಅವ್ರು ಸ್ವಲ್ಪ ಲೇಟ್ ಆಗ್ತಾಯಿದೆ ಬರೋದು. ಸರಿ, ಆದಷ್ಟು ನನ್ನ ಪೂಜೆ ಕೆಲಸ, ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಮುಗಿಸ್ಕೊಳ್ತಾ ಇದ್ದೀನಿ.
ಮಧ್ಯಾಹ್ನಕ್ಕೆ ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಬೇಳೆ ಸಾರು ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದಾಯಿತು. ಸರಿ ಆಯಿತು ಅಂದ್ಬಿಟ್ಟು ಬೇಳೆ ಸಾರು ಎಲ್ಲ ಒಂದು ಕಡೆ ಇಟ್ಟಿದ್ದೆ. ನಾನು ಅದನ್ನೆಲ್ಲ ಏನು ವಿಡಿಯೋ ಮಾಡ್ಲಿಕ್ಕೆ ಹೋಗಿಲ್ಲ. ಇವತ್ತು ಕುಕ್ಕಿಂಗ್ ವಿಡಿಯೋ ಯಾವುದು ಬರ್ತಾ ಇಲ್ಲ ಈ ವ್ಲಾಗಲ್ಲಿ, ಬರೀ ಪೂಜೆದು ಮನೆ ಕ್ಲೀನಿಂಗ್ದಷ್ಟೇ ಬರ್ತಾ ಇರೋದು. ಇವತ್ತಿನ ದಿನ ತುಂಬ ತುಂಬ ಚೆನ್ನಾಗಿ ಸ್ಟಾರ್ಟ್ ಆಯಿತು. ಯಾಕೆ ಗೊತ್ತಾ, ಕ್ಲೀನಿಂಗಿಂದನೇ ಸ್ಟಾರ್ಟ್ ಆಯಿತು. ಬಟ್ ಆಮೇಲೆ ಕ್ಲೀನೆಲ್ಲ ಆದಮೇಲೆ ಮನೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಅದರಲ್ಲೂ ಪೂಜೆ ಆದಮೇಲಂತೂ ಮನೆಯಲ್ಲಿ ಒಂಥರ ಎಲ್ಲೋ ಒಂದು ಸ್ವರ್ಗದಲ್ಲಿದ್ದೀವಿ ಅನ್ನೋ ಥರ ಆಗೋಗ್ಬಿಡುತ್ತೆ. ಏನೋ ಒಂಥರ ನನಗೆ ಅದೊಂದು ಅಭ್ಯಾಸ ಆಗಿಬಿಟ್ಟಿರೋದಕ್ಕೋ ಇಲ್ಲ ನಾನು ನನ್ನ ಮೈಂಡಿಗೆ ಫಿಕ್ಸ್ ಮಾಡ್ಕೊಂಡಿರೋದಕ್ಕೋ ಏನೋ ಗೊತ್ತಿಲ್ಲ, ಮನೆ ಎಷ್ಟೇ ಕ್ಲೀನ್ ಆದಮೇಲೆ ಒಂದು ದೀಪ ಹಚ್ಚಿದ ಮೇಲೇ ನನಗೆ ಮನೆ ಫುಲ್ ಕ್ಲೀನ್ ಆಯಿತು ಅನ್ನೋ ಥರ ಅನಿಸೋದು. ಅದೊಂಥರ ಖುಷಿ ಆಗುತ್ತೆ ಅಲ್ವಾ ಒಂಥರ ಮನೇಲಿ ದೀಪ ಹಚ್ಚಿದ ಮೇಲೆ. ಇವತ್ತು ನಾನು ಭೀಮನ ಅಮಾವಾಸ್ಯೆ ಪೂಜೆಗೆ ನಾರ್ಮಲಾಗಿ ಪ್ರತಿ ವರ್ಷ ಯಾವ ಥರ ಮಾಡ್ತೀನೋ ಅದೇ ಥರನೇ ಮಾಡ್ತಾ ಇರೋದು. ಮಾಮೂಲಿ ಶಿವ ಪಾರ್ವತಿಗೋಸ್ಕರ ಈ ಪೂಜೆ ಮಾಡ್ತಾರೆ, ಅಂದರೆ ಆ ದೇವ್ರನ್ನ ಸ್ಮರಣೆ ಮಾಡಿಕೊಂಡು ಈ ಪೂಜೆ ಮಾಡೋದು. ಎರಡು ಜೋಡಿ ದೀಪನ ನಾರ್ಮಲಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಒಂದು ಚಿಕ್ಕದಾಗಿ ರಂಗೋಲಿ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಹಾಕಿ ದೀಪಕ್ಕೆ ಈ ಥರ ಜೋಡಿ ದೀಪ ಹಚ್ಚಿ ಈ ಜೋಡಿ ದೀಪಕ್ಕೆ ಪೂಜೆ ಮಾಡೋದು ಅಂತ ಒಂದು ಪದ್ಧತಿ. ನನಗೆ ಇದೇ ಅಂದರೆ ಇದು ಯಾಕೆ ಮಾಡ್ತಾರೆ, ಇದು ಯಾವ ಥರ ಹಬ್ಬ ಮಾಡ್ತಾರೆ, ಇದು ಯಾವ ಥರ ಸ್ಟಾರ್ಟ್ ಆಯಿತು ಅಂತ ಲಾಸ್ಟ್ ಇಯರ್ ನಾನು ಭೀಮನ ಅಮಾವಾಸ್ಯೆ ಪೂಜೆ ಮಾಡುವಾಗ ಆ ಸ್ಟೋರಿ ಪೂರ್ತಿ ಹೇಳಿದ್ದೆ. ಸಿಂಪಲಾಗಿ ಈಗಲೂ ಇನ್ನೊಂದ್ಸಲಿ ಸ್ಟೋರಿನ ಸಿಂಪಲಾಗಿ ಹೇಳ್ತೀನಿ. ತುಂಬ ಜನಕ್ಕೆ ಹುಡ್ಕೋದು ಕಷ್ಟ ಆಗಿರ್ಬೋದು, ಇಲ್ಲಾಂದರೆ ಅಯ್ಯೋ ಯಾರು ಹುಡುಕ್ತಾರೆ ಅನ್ನೋದು ಕೆಲವ್ರಿಗೆ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಏನಿಲ್ಲ, ತುಂಬ ಹಳೆ ಕಾಲದಲ್ಲಿ ಒಂದು ರಾಜ ಇರ್ತಾನೆ. ರಾಜನಿಗೆ ಒಬ್ಬ ಮಗ ಇರ್ತಾನೆ. ಮಗ ಹಂಗೆ ತುಂಬ ಗ್ರ್ಯಾಂಡಾಗಿ ಮದುವೆ ಮಾಡಬೇಕು ಅಂತ ಇರ್ತಾನೆ. ಬಟ್ ಅವನು ಏನೋ ಒಂದು ಅಚಾನಕ್ಕಾಗಿ ಸತ್ತೋಗ್ಬಿಡ್ತಾನೆ. ಸತ್ತೋಗಿದ್ರೂ ಅವ್ನಿಗೇನು ಅನಿಸುತ್ತೆ, ಇಲ್ಲ ನನ್ನ ಮಗನ ಮದುವೆ ನಾನು ಕಣ್ತುಂಬ ನೋಡಲೇಬೇಕು ಅಂದ್ಬಿಟ್ಟು ಊರಿನ ಜನಕ್ಕೆಲ್ಲ ಸಾರ್ತಾನೆ. ಲಾಸ್ಟ್ ಪೂಜೆ ಮಾಡಬೇಕಾದ್ರೆ ದೇವ್ರು ವರ ಕೊಟ್ಬಿಡ್ತು. ನನಗೆ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಅದರಲ್ಲೂ ಶಿವ ಪಾರ್ವತಿಯಿಂದನೇ ಹೂವು ಬಂದು ನನ್ನ ಮುಂದೆ ಬಿತ್ತು. ತುಂಬ ಖುಷಿ ಆಯಿತು. ಈ ಥರ ಚಿಕ್ಕ ಪುಟ್ಟ ಒಂದು ಪೂಜೆ ಮಾಡಬೇಕಾದ್ರೆ ಈ ಥರ ಹಬ್ಬ ಟೈಮಲ್ಲಿ ಈ ಥರ ಒಂದೊಂದು ಇನ್ಸಿಡೆಂಟ್ ನಡೆದ್ರೆ ಎಷ್ಟು ಖುಷಿ ಆಗುತ್ತಲ್ವ. ಸರಿ, ಸ್ಟೋರಿ ಕಂಟಿನ್ಯೂ ಮಾಡೋಣ ಬನ್ನಿ. ಆವಾಗ ಊರಿನ ಜನಕ್ಕೆಲ್ಲ ಸಾರ್ತಾನೆ. ಸಾರಿದಾಗ ಒಬ್ಬ ಬ್ರಾಹ್ಮಣನಿಗೂ ಈ ಸುದ್ದಿ ತಲುಪುತ್ತೆ. ಅವನಿಗೆ 5 ಜನ ಹೆಣ್ಮಕ್ಳು ತುಂಬ ಬಡತನದಲ್ಲಿರ್ತಾರೆ. 5 ಜನಕ್ಕೂ ಹೋಗಿ ಕೇಳ್ಕೊಳ್ತಾರೆ. ಅಂದರೆ ಅವ್ರ ಅಮ್ಮ ಒಪ್ಪಲ್ಲ, ಅವ್ರ ಹೆಂಡ್ತಿ ಆದವಳು, ಬ್ರಾಹ್ಮಣನ ಹೆಂಡ್ತಿ ಆದವಳು ಒಪ್ಪಲ್ಲ, ನನ್ನ ಮಕ್ಕಳನ್ನ ಆ ಹೆಣಕ್ಕೆ ಕೊಟ್ಟು ಮದುವೆ ಮಾಡಬೇಕಾ ಅಂತ ಒಪ್ಪಲ್ಲ. ಆದ್ರೂ ಅಪ್ಪ ಆದವನು ಮಕ್ಕಳ ಹತ್ರ ಕೇಳ್ಕೊಳ್ತಾನೆ, ಯಾರನ್ನ ಒಬ್ಬರು ಮದುವೆ ಆಗ್ರಿ, ಇದರಿಂದ ನನಗೆ 1 ಲಕ್ಷ ಬಹುಮಾನ ಕೊಡ್ತಾ ಇದ್ದಾರೆ. ಸರಿ, ಆ ಬಹುಮಾನದಲ್ಲಿ ಇನ್ನು 4 ಜನ ಹೆಣ್ಮಕ್ಳ ಲೈಫ್ ಸೆಟ್ಲು ಮಾಡ್ಬೋದು ಅಂದ್ಬಿಟ್ಟು ಕೇಳಿದಾಗ ಒಬ್ಬಳು ಒಪ್ಕೊಂಡು ಆಯ್ತಪ್ಪ ನಾನು ಮದುವೆ ಆಗ್ತೀನಿ ಅಂತ ಒಬ್ಬಳು ಬರ್ತಾಳೆ. ಸರಿ, ಸತ್ತಿರೋ ಹೆಣದ ಜೊತೆನೇ ಗ್ರ್ಯಾಂಡಾಗಿ ಮದುವೆ ಮಾಡ್ತಾನೆ ರಾಜ.
ಗ್ರ್ಯಾಂಡಾಗಿ ಮದುವೆ ಮಾಡಾದಮೇಲೆ ಸಂಜೆಗೆ ಆ ಹೆಣನ ತಗೊಂಡೋಗಿ ಚಿತೆ ಅಂದರೆ ಸುಡಬೇಕಾಗಿರೋ ಪದ್ಧತಿ ಇರುತ್ತೆ, ಸುಡೋಕ್ಕೆ ಅಂತ ತಗೊಂಡೋಗ್ತಾರೆ ಸ್ಮಶಾನಕ್ಕೆ. ಆಗ ರಾಜ ಆದವನು ಹೇಳ್ತಾನೆ, ನಿನಗೋಸ್ಕರ ನಾನೇನೂ ಮಾಡಿಲ್ಲ ಸೊಸೆ ಆದವಳಿಗೆ, ನಮ್ಮ ಖುಷಿಗೋಸ್ಕರ ನಿನ್ನ ಜೀವನನೇ ಬಲಿ ಕೊಟ್ಟಿದ್ಯಾ, ಅದಕ್ಕೋಸ್ಕರ ಈ ಒಂದು ಅಂದರೆ ಯಾರೂ ಮಾಡದೇ ಇರೋಂತಹ ಕೆಲಸವನ್ನು ನೀನು ಮಾಡ್ತೀಯ, ಹೆಂಡ್ತಿ ಆದವಳು ನೀನೇ ಚಿತೆಗೆ ಅಂದರೆ ಹೆಣಕ್ಕೆ ನೀನೇ ಚಿತೆಗೆ ಬೆಂಕಿ ಇಡ್ತೀಯಾ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ಇನ್ನೇನು ಚಿತೆಗೆ ಬೆಂಕಿ ಇಡಬೇಕು ಅನ್ನೋವಾಗ ಜೋರಾಗಿ ಅಂದರೆ ಹಚ್ತಾಳೆ. ಹಚ್ಚಿದ ತಕ್ಷಣ ಜೋರಾಗಿ ಮಳೆ ಬಂದುಬಿಡುತ್ತೆ. ಮಳೆ ಬಂದಿದ ತಕ್ಷಣ ಎಲ್ಲ ಹಾರೋಗ್ತಾ ಇರುತ್ತೆ. ಈ ಊರಿನ ಜನ ಎಲ್ಲ ಹೋಗ್ಬಿಡ್ತಾರೆ ವಾಪಸ್ಸು, ಅಂದರೆ ಹಿಂದಕ್ಕೆ ಹೊರ್ಟೋಗ್ತಾರೆ, ಓಡೋಗ್ಬಿಡ್ತಾರೆ ಮಳೆಗೆ. ಈ ಹುಡುಗಿ ಅಲ್ಲೇ ನಿಂತ್ಕೊಂಡ್ಬಿಡ್ತಾಳೆ. ಅಲ್ಲೇ ನಿಂತ್ಕೊಂಡಿದ ತಕ್ಷಣ ಫುಲ್ಲು ಭಯ ಆಗ್ತಾ ಇರುತ್ತೆ, ಸುತ್ತಲೂ ಕತ್ಲಾಗೋಗ್ಬಿಟ್ಟಿರುತ್ತೆ, ಜೋರಾಗಿ ಮಳೆ ಬರ್ತಾ ಇರುತ್ತೆ. ಆಗ ಶಿವ ಪಾರ್ವತಿನ ನೆನೆಸ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ನನಗೆ ಈ ಥರ ಜೀವನ ಆಗೋಯ್ತಲ್ಲ, ಇಲ್ಲ ನನ್ನ ಜೀವ ತಗೋ, ಇಲ್ಲ ನನಗೆ ಹೊಸ ಜೀವನ ಕೊಡು ಅಂತ ಅನ್ನೋಗ ಪ್ರತ್ಯಕ್ಷ ಆಗ್ತಾರೆ ಶಿವ ಪಾರ್ವತಿ. ಕೇಳ್ಕೊಂಡಾಗ ಸರಿ ಆಯಿತು, ನಿನಗೆ ನಾನು ಕೇಳ್ಕೊಂಡಿರೋ ಜೀವನ ಕೊಡ್ತೀನಿ, ನನಗೆ ಈ ಕ್ಷಣದಲ್ಲೇ ಜೋಡಿ ದೀಪನ ರೆಡಿ ಮಾಡಿ ಅದನ್ನು ದೀಪ ಹಚ್ಚಿ ನನಗೆ ಪೂಜೆ ಮಾಡು ದೀಪಗೆ ಅಂತ ಅನ್ನೋಗ ಸರಿ ಅಲ್ಲಿ ಮಳೆ ಬರ್ತಾ ಇರುತ್ತಲ್ಲ, ಹಸಿ ಮಣ್ಣನ್ನು ತಗೊಂಡು ಆ ಮಣ್ಣಲ್ಲಿ ದೀಪ ಹಚ್ಚಿ ಪಕ್ಕದಲ್ಲೇ ಆಲದ ಮರ ಇರುತ್ತೆ, ಆ ಆಲದ ಮರದಲ್ಲಿ ಹಾಲನ್ನ ತೆಗೆದು ಎಣ್ಣೆ ಮಾಡಿ ಅದರಲ್ಲಿ ಬೇರಿನ ನಾರು ತೆಗೆದು ಬತ್ತಿ ಮಾಡಿ ದೀಪ ಹಚ್ಚಿ ಕೇಳ್ಕೊಳ್ಳೋದು ಶಿವ ಪಾರ್ವತಿನ. ಕೇಳ್ಕೊಂಡಿದ ತಕ್ಷಣ ಸತ್ತೋಗಿರೋ ಚಿತೆಯಲ್ಲಿ ಮಲಗಿರೋ ತನ್ನ ಗಂಡ ಜೀವಂತವಾಗಿ ಎದ್ದು ಬರ್ತಾನೆ. ಎದ್ದು ಬಂದ ಮೇಲೆ ಆಗ ಶಿವ ಪಾರ್ವತಿಯವರು ನೀವಿಬ್ಬರೂ ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡಿ ಹೋಗ್ತಾರೆ. ಸರಿ, ಇದೇ ಒಂದು ಪರ್ಟಿಕ್ಯುಲರ್ ರೀಸನ್ಗೇ ಈ ಭೀಮನ ಅಮಾವಾಸ್ಯೆ ಶುರು ಆಯಿತು. ಬೆಳಗ್ಗೆ ಊರಿನ ಜನ ಬಂದಾಗ ತನ್ನ ಗಂಡನ್ನ ಬದುಕಿಸ್ಕೊಂಡಿರ್ತಾರೆ. ಆ ಹುಡುಗಿ ತನ್ನ ಗಂಡನ ಬದುಕಿಸ್ಕೊಂಡಿರೋದಕ್ಕೆ ಸತ್ತೋಗಿರೋ ಹುಡುಗನ ಹೆಸರು ಬಂದು ಭೀಮೇಶ್ವರ ಅಂತ. ಅದಕ್ಕೋಸ್ಕರ ಈ ದಿನ ಯಾರ್ಯಾರು ಮದುವೆ ಆಗಿರ್ತಾರೋ ತನ್ನ ಗಂಡನಿಗೆ ಆಯುಷ್ಯು ಆರೋಗ್ಯ ಹೆಚ್ಚಾಗಲಿ ಅನ್ನೋದಕ್ಕೆ ಅವರ ಪಾದ ತೊಳೆದು ಪೂಜೆ ಮಾಡ್ತಾರೆ. ಈ ಥರ ಜೋಡಿ ದೀಪನಿಟ್ಟು ಮನೆಯಲ್ಲಿ ಪೂಜೆ ಮಾಡಿ ಅವ್ರಿಗೆ ಪೂಜೆ ಮಾಡೋದ್ರಿಂದ ಅವರ ಆಯುಸ್ಸು ಆರೋಗ್ಯ ಎಲ್ಲನೂ ಅಭಿವೃದ್ಧಿ ಆಗುತ್ತೆ ಅಂತ ಒಂದು ಪದ್ಧತಿ. ಈ ಪದ್ಧತಿನ ತುಂಬ ಕಾಲದಿಂದನೂ ನಡೆಸ್ಕೊಂಬಂದಿದ್ದಾರೆ. ಬಟ್ ಇವಾಗ ಎಲ್ಲರೂ ಸ್ಟಾರ್ಟ್ ಮಾಡಿದ್ದಾರೆ. ಇದೇನು ಸ್ಟಾರ್ಟ್ ಮಾಡೋದು ತಪ್ಪಲ್ಲ, ಪೂಜೆ ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಕೆಲವರಿಗೆ ನಡೆಸ್ಕೊಳ್ಳೋಕೆ ಇಷ್ಟ ಇರಲ್ಲ, ಕೆಲವ್ರಿಗೆ ಪೂಜೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಇರುತ್ತೆ, ಕೆಲವ್ರಿಗೊಂದು ಈಗೋ ಅನ್ನೋದು ಇರುತ್ತೆ. ಈ ನಡುವೆ ಅಂತೂ ಗಂಡ ಹೆಂಡ್ತಿರ ಮಧ್ಯೆ ಈಗೋ ಅನ್ನೋದು ಜಾಸ್ತಿ ಆಗೋಗ್ಬಿಟ್ಟಿದೆ. ಬಟ್ ಏನಂದರೆ ಮಾಡೋರು ಮಾಡೇ ಮಾಡ್ತಾರೆ ಈ ಪೂಜೆನ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದೆ. ಹಾಗೆಯೇ ಈ ವರ್ಷ ಮಾತ್ರ ತುಂಬ ನಕ್ಕಿದ್ದೀನಿ ಪೂಜೆ ಮಾಡ್ತಾ. ನಾನು ಪೂಜೆ ಮಾಡ್ತಾಯಿದ್ರೆ ಅವರು ದೇವ್ರ ಥರ ಆಶೀರ್ವಾದ ಮಾಡೋ ಥರ ಕೂತಿದ್ರು. ಇದನ್ನು ಹೇಳ್ತಾ ಇದ್ದೀನಿ, ವಿಡಿಯೋನು ವಿಡಿಯೋ ಆಗ್ತಾಯಿದೆ, ಬೇಡ ಆದ್ರೂ ವಿಡಿಯೋ ಕ್ಲಿಕ್ ಆಗುತ್ತೆ, ನೀನು ಸುಮ್ಮನೆ ಪೂಜೆ ಮಾಡು ಅಂತ ಏನೇನೋ ಕಾಮಿಡಿ ಮಾಡ್ತಾಯಿದ್ರು. ಹಾಗೆಯೇ ಇದೇ ಫಸ್ಟ್ ಟೈಮ್ ನನಗೆ ಅಂತ ಒಂದು ಅಮೌಂಟ್ ಕೊಟ್ಟರು ಗಿಫ್ಟಾಗಿ. ನಾನು ಯಾವತ್ತೂ ಕೇಳಿಲ್ಲ ಅವ್ರ ಹತ್ರ, ಇದೇ ಫಸ್ಟ್ ಕೊಟ್ಟಿರೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತೆ ಸಿಗ್ತೀನಿ. Thank you.